ಹ್ಞೂ ಹ್ಞೂ
ಇಲ್ಲಿ ಎರಡು ಸೊನ್ನೆ ಇರ್ತಕ್ಕಂಥ ಹಲವಾರು ಅಕ್ಷರಗಳನ್ನು ಹರಡಿದ್ದೀನಿ.
ಹ್ಞೂ
ಈಗ ನೀನೇನು ಮಾಡಬೇಕಪ್ಪ ಅಂದರೆ, ನಾನು ಹೇಳ್ತಕ್ಕಂಥ ಪದದ ಅಕ್ಷರಗಳನ್ನು ತಗೊಂಡು ಒಂದು ಪದ ಅಡ್ಡ, ಒಂದು ಪದ ಉದ್ದ, ಹಾಗೆ ಎರಡು ಗುಂಪಲ್ಲೂ ಜೋಡಿಸ್ಬೇಕು.
ಹ್ಞೂ
ಜೋಡಿಸಪ್ಪ. ಮೊದಲನೇದು ಅಂತಃಕಲಹ. ಅಂತಃಕರಣ. ಎರಡನೇ ಗುಂಪು ಅಂತಃಪುರ. ಅಂತಃಚಕ್ಷು. Very good. ಎರಡು ಪ ಎರಡು ಗುಂಪಲ್ಲ ಪದಗಳನ್ನು ಭಾಳ ನೀಟಾಗಿ ಜೋಡಿಸಿದ್ದೀಯ. ಉದ್ದ ಮತ್ತು ಅಡ್ಡ ಎರಡು ಕಡೆಗೂ ತಪ್ಪಿಲ್ಲದಂಥ ಅಕ್ಷರಗಳನ್ನು ಜೋಡಿಸಿ ಪದಗಳನ್ನು ಸರಿಯಾಗಿ ಮಾಡಿದ್ದೀಯ. ಎರಡನೇ ಗುಂಪಲ್ಲೂ ತಪ್ಪಿಲ್ಲದಂತೆ ಜೋಡಿಸಿ ಮಾಡಿದ್ದೀಯ. ಇದಕ್ಕೆ ವಿಶೇಷ ಎರಡರಲ್ಲೂ ತಹ ತಹ ಅನ್ನೋದು ಮಧ್ಯವರ್ತಿಯಾಗಿದೆ. ಆದ ಜಾಣತನದಿಂದ ಜೋಡಿಸಿದ್ದೀಯ. ಅದಕ್ಕಾಗಿ ನಿನಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಧನ್ಯವಾದಗಳು, ಧನ್ಯವಾದಗಳು,
ಧನ್ಯವಾದಗಳು, ಧನ್ಯವಾದಗಳು, ಧನ್ಯ. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.